ಭಾರತ ಗ್ರಾಮಗಳಿಂದ ಹಳ್ಳಿಗಳಿಂದ ಒಡಗೂಡಿದಂಥ ರಾಷ್ಟ್ರ. ರೈತರೇ ಇದರ ಬೆನ್ನೆಲುಬು. ಈ ರೈತರು ನಂಬಿಕೊಂಡಿರುವುದು ಕೃಷಿಯನ್ನು. ತಮ್ಮ ಜೀವನೋಪಾಯಕ್ಕಾಗಿ ಕೃಷಿಯನ್ನು ಅವಲಂಬಿಸಿರುವುದರಿಂದ ಹಿಂಗಾರು ಮತ್ತು ಮುಂಗಾರು ಮಳೆಯೇ ಇವರ ಭವಿಷ್ಯವನ್ನು ನಿರ್ಧರಿಸುತ್ತದೆ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣದ ಕುರಿತು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಎಂಬುದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಆಧುನಿಕ ಕಾಲದ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಸಾಧಿಸುವುದು, ಕೃಷಿಗೆ ಸಂಬಂಧಿಸಿದಂಥ ಉತ್ಪನ್ನಗಳನ್ನು ಹೆಚ್ಚಿಸಿಕೊಂಡು ನಮ್ಮ ಆರ್ಥಿಕ ಜೀವನವನ್ನು ಸುಧಾರಿಸುವುದು ಅಥವಾ ಬೆಳವಣಿಗೆ ಮಾಡಿಕೊಳ್ಳುವಂಥದ್ದು. ಹಿಂಗಾರು ಮತ್ತು ಮುಂಗಾರು ವಿಫಲವಾದಾಗ ರೈತರ ಕುಟುಂಬದ ಜೀವನ ಮತ್ತು ಅವರ ಬೇಡಿಕೆಗಳು ಈಡೇರಿಸಲು ಅಸಮರ್ಥರಾಗ್ತಾರೆ ಅಂತಲೇ ನಾವು ಹೇಳ್ಬೋದು. ಇದರಿಂದ ಅವ್ರು ಹೊರಬರುವುದಕ್ಕಾಗಿ, ಜೀವನೋಪಾಯಕ್ಕಾಗಿ, ತಮ್ಮ ಒಂದು ಜೀವನೋಪಾಯಕ್ಕಾಗಿ ಹೊರ ಬರಬೇಕು ಅಂತ ತಿಳ್ಕೊಂಡು ಅವರು ಸ್ವಲ್ಪ ಮಟ್ಟಿಗೆ ಸಾಲಗಾರರು ಆಗಬೇಕಾಗತ್ತೆ. ಇದರಿಂದ ಬಡ್ಡಿ ಹೊರೆ ಅನುಭವಿಸ್ಬೇಕಾಗತ್ತೆ. ಅವೈಜ್ಞಾನಿಕವಾಗಿ ಕೃಷಿ ಮಾಡೋದ್ರಿಂದ ಅಥವಾ ಭೂ ಸ್ವಾಧೀನ ಆಗೋದ್ರಿಂದ ಅಥವಾ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದಿರೋದ್ರಿಂದ ರೈತರ ಜೀವನ ಬಹಳಷ್ಟು ಅಧೋಗತಿಗೆ ಇಳಿತದೆ. ಇದರ ಜೊತೆಗೆ ಅಸಮರ್ಪಕ ವಿದ್ಯುತ್ ಶಕ್ತಿ ಪೂರೈಕೆ, ನಡು ನಡು ಮಧ್ಯವರ್ತಿಗಳ ಹಾವಳಿ, ಇವೆಲ್ಲವೂ ರೈತರಿಗೆ ಇರುವಂಥ ಕೆಲವು ಸಮಸ್ಯೆಗಳನ್ನು ಹೆಚ್ಚು ಮಾಡಿಬಿಡ್ತಾವೆ. ಇದರಿಂದ ಅವರ ಬದುಕು ಬಹಳಷ್ಟು ದುಸ್ತರವಾಗುತ್ತೆ. ಇದನ್ನು ಸರಿಪಡಿಸಿಕೊಳ್ಳೋದಕ್ಕಾಗಿ ವ್ಯವಸಾಯವನ್ನೇ ಅವಲಂಬಿಸಿರುವಂಥ ಒಂದು ಕ್ಷೇತ್ರಗಳ ಅಭಿವೃದ್ಧಿಗೆ ಸರ್ಕಾರ ಸಮಗ್ರ ಕೃಷಿ ಪ್ರದೇಶ ಅಭಿವೃದ್ಧಿ ಯೋಜನೆಯನ್ನು ಜಾರಿಗೊಳಿಸಿದೆ. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿರುವುದಿಲ್ಲ. ಅಂದರೆ ವ್ಯರ್ಥವಾಗಿ ಬಿದ್ದಿರುವಂತಹ ಭೂಮಿಯನ್ನು ಸಾಗುವಳಿ ಮಾಡುವುದು ಅಥವಾ ಮಾಡುವಂತೆ ರೈತರಿಗೆ ತಿಳಿಸುವುದು, ಭೂಮಿಯನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದು ಮತ್ತು ಸುಧಾರಿತ ಬಿ ಬಿತ್ತನೆ ಬೀಜಗಳ ಬಳಕೆ ಮಾಡುವಂತೆ ತಿಳುವಳಿಕೆ ನೀಡೋದು, ಸುಧಾರಿತ ಉಪಕರಣಗಳ ಬಳಕೆ ಮಾಡುವುದು, ನೀರಾವರಿ ಹೆಚ್ಚಳ ಮಾಡಿಸಿಕೊಳ್ಳೋದು ಮುಂತಾದ ಈ ಕೃಷಿಗೆ, ಕೃಷಿ ಪ್ರದೇಶಕ್ಕೆ ಸಂಬಂಧಿಸಿರುವಂತಹ ವಿಷಯಗಳನ್ನು ತಿಳಿಸಿ ಅಭಿವೃದ್ಧಿಪಡಿಸುವಂತಹ ಒಂದು ಯೋಜನೆ ಗುರಿ ಇದರದಾಗಿರ್ತದೆ. ಯಾವುದು? ಸಮಗ್ರ ಕೃಷಿ ಪ್ರದೇಶದ ಅಭಿವೃದ್ಧಿ ಯೋಜನೆ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಜಾರಿಗೆ ಬಂದಿರುವಂಥ ಒಂದು ಇದು ಯೋಜನೆ. ಒಟ್ಟಾರೆ ಭಾರತ ಕೃಷಿ ಪ್ರಧಾನವಾಗಿರುವಂಥ ದೇಶ ಆಗಿರೋದ್ರಿಂದ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಇದು ಕೂಡ ಒಂದು ವ್ಯವಸಾಯ. ಭಾಷೆ ವಿಭಿನ್ನ ಸಂಸ್ಕೃತಿ ಹೊಂದಿರುವಂಥ ದೇಶ, ಭಾಷೆಗಳು ಬೇರೆ ಅದಾವ, ಆಚಾರ ವಿಚಾರ, ಉಡುಗೆ ತೊಡುಗೆ ಎಲ್ಲವೂ ವಿಭಿನ್ನವಾಗ್ಯಾವ. ಅದರ ಜೊತೆಗೆ ಈ ಕೃಷಿಯು ಕೂಡ ಒಂದು ಸಂಸ್ಕೃತಿ ಅಂತಲೇ ಹೇಳ್ಬೋದು. ಸಾಕಷ್ಟು ದೇಶಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶದ ಕೃಷಿ ಉತ್ಪನ್ನ ಬೆಳೆಗಳು ನಾವು ಇವತ್ತೇನು ಮಾಡ್ತಾ ಇದ್ವಿ, ವಾಣಿಜ್ಯ ಬೆಳೆಗಳು ಎಲ್ಲವೂ ಕೂಡ ಈ ಸಿರಿಧಾನ್ಯಗಳು ನಾವು ಬೇರೆ ದೇಶಕ್ಕೆ ಮಾರಾಟವನ್ನು ಮಾಡ್ತಾ ಇರುವಂಥದ್ದು, ಅಂದರೆ ರಫ್ತು ಮಾಡ್ತಾ ಇದ್ವಿ. ಜಾಗತೀಕರಣ ಅಂದರೇನು ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಜಾಗತೀಕರಣ ಅಂದರೆ ಪ್ರಪಂಚದ ಆರ್ಥಿಕತೆಯೊಂದಿಗೆ ದೇಶದ ಆರ್ಥಿಕತೆಯನ್ನು ಒಂದುಗೂಡಿಸುವಂಥ ಒಂದು ಪ್ರಕ್ರಿಯೆ. ವಿಶ್ವದೊಂದಿಗೆ ದೇಶದ ಒಂದು ಆರ್ಥಿಕತೆಯನ್ನು ಜೋಡಿಸ್ಕೊಳ್ಳೋದು.
ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತದ ಒಂದು ಆರ್ಥಿಕತೆ ಮಹತ್ವದ ಒಂದು ಬೆಳವಣಿಗೆಯನ್ನು ಹೊಂದುವಂತಹ ಕೆಲವು ನೀತಿ ನಿಯಮಗಳನ್ನು ಜಾರಿಗೆ ತಂತು. ಈ ಹೊಸ ಆರ್ಥಿಕ ನೀತಿ ಅಥವಾ ಸುಧಾರಣೆಯ ಒಂದು ಮಾದರಿಯನ್ನು ಶಾರ್ಟ್ಕಟ್ ಆಗಿ ಎಲ್ ಪಿ ಜಿ ಅಂತ ಕರೀತಾರೆ. ಇಲ್ಲಿ ಎಲ್ ಪಿ ಜಿ, ಎಲ್ ಅಂದರೆ ಲಿಬ್ರಲೈಸೇಷನ್ ಅಂದರೆ ಉದಾರೀಕರಣ, ಪಿ ಅಂದರೆ ಪ್ರೈವೇಟೈಸೇಷನ್ ಅಂದರೆ ಖಾಸಗೀಕರಣ, ಜಿ ಅಂದರೆ ಗ್ಲೋಬಲೈಸೇಷನ್ ಅಂದರೆ ಜಾಗತೀಕರಣ ಅಂತ ಹೇಳ್ತಾರೆ. ಅದು ಶಾರ್ಟ್ಕಟ್ ಆಗಿ ಎಲ್ ಪಿ ಜಿ ಅಂತ ಹೇಳ್ತಾರೆ. ಜಾಗತೀಕರಣದ ಫಲವಾಗಿ ದೇಶದ ಆರ್ಥಿಕತೆಯಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತರಲಾಯಿತು. ಅದರಾಗ ವಾಣಿಜ್ಯ ಉತ್ಪಾದನೆ ಮತ್ತು ಹಣಕಾಸಿನ ಕೈಗಾರಿಕೆಗಳಲ್ಲಿ ಬದಲಾವಣೆಯನ್ನು ತರುವಲ್ಲಿ ಯಶಸ್ವಿಯಾಗಿದೆ. ಅದರ ಜೊತೆಗೆ ಇವತ್ತು ಕೃಷಿ ಕ್ಷೇತ್ರದಲ್ಲಿ ಕೂಡ ಬದಲಾವಣೆ ಸುಧಾರಣೆ ತರುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅಂದರೆ ಈ ಆರ್ಥಿಕ ಸುಧಾರಣೆಯು ದೇಶದ ಎಲ್ಲ ಬಗೆಯ ಆರ್ಥಿಕ ಚಟುವಟಿಕೆಗಳಲ್ಲಿ ಜಾಗತೀಕರಣದಿಂದಾಗಿ ದೇಶದ ಒಂದು ಸಾಮರ್ಥ್ಯ ಅಂದರೆ ವಿಶ್ವ ಮಾರುಕಟ್ಟೆಯ ಮೂಲಕ ಜಾಗತಿಕ ವ್ಯಾಪಾರ ವಾಣಿಜ್ಯ ವ್ಯವಹಾರಗಳನ್ನು ಪ್ರೋತ್ಸಾಹಿಸೋದಕ್ಕೆ ಸಾಧ್ಯ ಆಗೈತಿ. ಸ್ಪರ್ಧಾತ್ಮಕ ಮನೋಭಾವ ಬೆಳೆಯುವಲ್ಲಿ ಇದು ಸಾಕಷ್ಟು ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಆಮೇಲೆ ವಿಶೇಷವಾದಂಥ ಒಂದು ತಂತ್ರಜ್ಞಾನದ ಬಳಕೆ ಅಂದರೆ ಉನ್ನತೀಕರಣಗೊಂಡಂಥ ತಂತ್ರಜ್ಞಾನ ಬಳಕೆ ಮಾಡೋದ್ರಿಂದ ಖಾಸಗಿ ಕ್ಷೇತ್ರದಲ್ಲಿ ಹೆಚ್ಚಿನ ಉದ್ಯೋಗ ಸೃಷ್ಟಿ ಮಾಡೋದಕ್ಕೇನು ಸಾಧ್ಯತೆ ಆಗಿದೆ. ಇವತ್ತು ಇಡೀ ಪ್ರಪಂಚ, ನಾವೇನು ದೇಶದಲ್ಲಿರುವವರು ಮಾತ್ರ ನಾವೆಲ್ಲ ಒಂದೇ ಅಂತ ಹೇಳ್ತಾ ಇದ್ವು, ಇವತ್ತು ಪ್ರಪಂಚದಲ್ಲಿರುವಂತಹ ಎಲ್ಲ ದೇಶದ ಜನರು ನಾವೆಲ್ಲ ಒಂದೇ, ಅಂದರೆ ವಿಶ್ವ ಕುಟುಂಬಕಂ, ವಿಶ್ವದ ಜನತೆ ನಾವೆಲ್ಲರೂ ಒಂದೇ ಅನ್ನುವಂಥ ವಿಶಾಲ ಮನೋಭಾವ ಬೆಳೆಯೋದಕ್ಕೆ ಈ ಜಾಗತೀಕರಣದಿಂದ ಸಾಧ್ಯ ಆಗೈತಿ. ಆಮೇಲೆ ಉದ್ಯೋಗಿಗಳು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಮುಕ್ತವಾಗಿ ಸಂಚಾರ ಮಾಡೋದಕ್ಕೆ, ಶಿಕ್ಷಣಕ್ಕಾಗಿ ಆಗಲಿ ಉದ್ಯೋಗಕ್ಕಾಗಲಿ ಇನ್ಯಾವುದೋ ಕಾರಣಕ್ಕೆ ಬೇರೆ ಬೇರೆ ದೇಶಕ್ಕೆ ಸಂಚಾರ ಮಾಡಲು ಭಾಳಷ್ಟು ಸುಲಭವಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಒಂದು ಜಾಗತೀಕರಣದಿಂದ ನಾವು ಕೃಷಿ ಕ್ಷೇತ್ರದಲ್ಲಿ ಸಾಧ್ಯವಾದ ಮಟ್ಟಿಗೆ ಸರಿಯಾದ ರೀತಿ ಬಳಕೆಯನ್ನು ಮಾಡಿಕೊಂಡ್ರೆ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬೋದು.
ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.